ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಮಾಡ್ಕೋಬೇಕು. ಹಾಗಾಗಿ ಬೆಳಗ್ಗೆನೇ ಎದ್ದು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಕೊಂಡು ನಂತರ ರಂಗೋಲಿ ಹಾಕ್ಕೊಳ್ತೀನಿ. ಇವತ್ತು ಪುಟ್ಟದಾಗಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಳ್ತಾ ಇರೋದು ನಾನು. ಮೋಡ ಮುಚ್ಚಿದ ವಾತಾವರಣದಿಂದ ತುಂಬಾ ಬೇಜಾರಾಗ್ಬಿಟ್ಟಿದೆ ನನಗಂತೂ. ಏನಕ್ಕೆ ಅಂತಂದರೆ ಬಿಸಿಲು ಯಾವಾಗ ಬರುತ್ತಪ್ಪ ಅಂತ ಅನಿಸುತ್ತೆ. ಬಟ್ಟೆಗಳೆಲ್ಲ ಒಣ ಹಾಕಿದ್ರೆ ನೀಟಾಗಿ ಒಣಗೋದಿಲ್ಲ. ಹಾಗೆ ಆ ಥರ ತಣ್ಣ ವಾತಾವರಣ, ಏನು ಕೆಲಸ ಮಾಡೋದಕ್ಕೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಬಿಸಿಲು ಬಂದ್ರೇ ಚೆನ್ನಾಗಿ ಅಂತ ಅನಿಸುತ್ತೆ ಅಲ್ವಾ? ಎಲ್ಲರಿಗೂ ಹೀಗೆ ಆಗುತ್ತೆ ಅಂತ ಅಂದ್ಕೊತೀನಿ. ಹೊಸ್ಲಿಗೆ ಅರಿಶಿನ ಹಚ್ಚಿ ರಂಗೋಲಿ ಬಿಟ್ರೇ ಒಂಥರ ಕಳೆ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ಮನೆ ಬಾಗಿಲು ಮುಂದೆ. ಹಾಗೆ ಇವತ್ತು ನಾನು ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿರೋ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಕೊಂಡ್ಬಿಡ್ಬೋದು. ನನಗೆ ಟೈಮ್ ಇಲ್ಲ ಅಂತಂದಾಗ ಈ ರೀತಿ ಹಾಕೊಂಡ್ಬಿಡ್ತೀನಿ, ನನಗೆ ತುಂಬ ಇಷ್ಟ ಆಗುತ್ತೆ. ಅಡುಗೆ ಮನೆಯಲ್ಲೂ ನಾನು ಕಲರ್ಸ್ ಕಲ್ಲು ಹಾಕಿ ಗಾಜಿನ ಬೌಲಲ್ಲಿ ನೀರು ಹಾಕಿ ಮನಿ ಪ್ಲಾಂಟ್ ಹಾಕಿದ್ದೆ. ಒಂದು ರಂಬೆ ಕಿತ್ತು 3 ಪೀಸ್ ಥರ ಮಾಡಿ ನಾನು ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಆ ಗಿಡ. ಅದ್ರದ್ದು ಎಲೆಗಳು ಸಹ ತುಂಬ ದೊಡ್ಡ ದೊಡ್ಡ ಎಲೆಗಳು, ತುಂಬ ಇಷ್ಟ ಆಯಿತು. ಅದೊಂದು ವಿಡಿಯೋ ಇರಲಿ ಅಂತೇಳಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ತುಂಬ ಇಷ್ಟ ಆಯಿತು. ಹಾಗೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಅಮಾವಾಸ್ಯೆ ದಿನ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾನು ಊರಿಗೆ ಬಂದಾಗಿಂದ ನಾನು ಪೂಜೆನೇ ಮಾಡಿರಲಿಲ್ಲ. ಹಾಗಾಗಿ ಎಲ್ಲ ಇವತ್ತೇ ತೊಳೆದು ಪೂಜೆ ಮಾಡಿದ್ದೆ. ಅಮಾವಾಸ್ಯೆ ದಿವಸ ತೊಳೆದು ಪೂಜೆ ಮಾಡಬಾರ್ದು ಅಂತಾರೆ, ಆದರೆ ಏನು ಮಾಡ್ತೀರಾ, ಧೂಳಾಗಿತ್ತು. ಹಾಗಾಗಿ ನಾನು ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಪೂಜೆ ಮಾಡಿದೆ.
ಈಗ ತಾನೇ ಪೂಜೆ ಮುಗೀತು. ನಾನು ತುಂಬ ದಿವಸದಿಂದ ತುಳಸಿ ಗಿಡ ಹಾಗೆ ಮನಿ ಪ್ಲಾಂಟ್ ಹಾಕೋಬೇಕು ಅಂತೇಳಿ 2 ಪಾಟ್ ತಂದಿದ್ದೆ. ಆದರೆ ಇನ್ನೂ ಹಾಕೋಣೋದಕ್ಕೆ ಆಗಲಿಲ್ಲ. ಲಾಸ್ಟ್ ಟೈಮ್ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅಂದರೆ ನಿಮಗೂ ಹೇಳಿದ್ದೆ ನಾನು ಹಾಕಬೇಕು, ಮೇಕಪ್ಪಿಂದ ಬಂದ ತಕ್ಷಣ ಹಾಕೋಬೇಕು ಅಂತ ಹೇಳಿದ್ದೆ. ಆದರೆ ಟೈಮೇ ಆಗಲಿಲ್ಲ. ಮೇಕಪ್ಪಿಂದ ಬಂದುಬಿಟ್ಟು ಊರಿಗೆ ಹೋಗೋದು ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಇಷ್ಟು ದಿನ ಆದರೂ ಹಾಕೋಣಕ್ಕೆ ಆಗಲಿಲ್ಲ. ತುಂಬಾ ದಿನ ಆಯಿತು ನಾನು ತಂದಾಕಿ. ತುಂಬ ಚೆನ್ನಾಗಿ ಚಿಗುರಿದೆ ಮನಿ ಪ್ಲ್ಯಾಂಟು. ಆ ಡೋರ್ ಹತ್ರ ಸ್ವಲ್ಪ ಖಾಲಿ ಅನಿಸುತ್ತೆ, ಸ್ಪೇಸ್ ಸ್ಪೇಸ್ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನ ತಂದ್ಕೊಂಡಿದ್ದೆ. ಅದನ್ನ ಹಾಕಬೇಕು. ನಾನು ಒಂದು ಕಡೆ ಕೆಂಪು ಮಣ್ಣು ನೋಡಿದ್ದೆ, ಅದು ಸಿಕ್ತೋ ಇಲ್ಲೋ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ನಾನು ಥರ ಕಳಿಸಿದ್ದೀನಿ, ಅವ್ರು ಬಂದ ತಕ್ಷಣ ಹಾಕೋಬೇಕು. ತುಳಸಿ ಮಾತ್ರ ಗಿಡ ಕಿತ್ಕೊಂಡು ಬಂದು ಹಾಕಬೇಕು. ಮನಿ ಪ್ಲಾಂಟ್ ರೆಡಿ ಇದೆ, ಅದನ್ನ ಹಾಕೋಬೇಕು. ಮಣ್ಣು ತಂದ ತಕ್ಷಣ ಹಾಕ್ಕೊಳ್ತೀನಿ.
ತುಂಬ ತುಂಬ ದಿನ ಆಯ್ತಲ್ಲ, ನನಗೆಂಥದ್ದು ಒಣಗ್ಬಿಡ್ತತೆ ಅನ್ನೋ ಟೆನ್ಷನ್ ಸ್ವಲ್ಪ. ನೀರಲ್ಲಿ ಹಾಕಿ ಒಂದು 15 ದಿವಸ ಆಗೋಯ್ತು ಹಾಕ್ಬಿಟ್ಟು, ಚೆನ್ನಾಗಿ ಚಿಗುರ್ಕೊಂಡಿದೆ. ನೀರಲ್ಲೇ ಇದ್ದರೆ ಕೊಳ್ತ್ಬಿಡುತ್ತೆ ಅನ್ನೋ ಟೆನ್ಷನ್ ನನಗೆ. ನೋಡ್ಕೋಬೇಕು, ಇವತ್ತು ಹಾಕಬೇಕು. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗಳಿಗೆಲ್ಲ ನನ್ನ ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವತ್ತು ಹೋಗಿ ಮನಿ ಪ್ಲ್ಯಾಂಟ್ ಆಗಿ ತುಳಸಿ ಹಾಕ್ಕೊಳ್ತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಒಂದು ಸ್ಯಾರಿಗೆ ಕುಚ್ಚಾಕೋಬೇಕಾಯಿತು, ಹಾಗಾಗಿ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಇದನ್ನ ಹಾಕೊಳ್ಳೋಣ ಅಂತಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಗೋಲ್ಡ್ ಝರಿ ಹಾಗೆ ಸ್ಯಾರಿ ಕಲರೇ ರೇಷ್ಮೆ ಥರ ಹಾಕ್ಬಿಟ್ಟು ಗೋಲ್ಡ್ ಝರಿಯಲ್ಲಿ ನಾಟ್ ಹಾಕೊಂಡಿದ್ದೆ. ತುಂಬಾ ಚೆನ್ನಾಗಾಗಿತ್ತೆ, ಸಿಂಪಲ್ ಆಗಿದ್ರೂ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಮನೆಯವರು ಬಂದರು, ತುಳಸಿ ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು ತುಳಸಿ ಗಿಡ ಹಾಗೆ ಅಲ್ಲೇ ಪಕ್ಕದಲ್ಲೇ ಅಲೋವೆರಾ ಗಿಡನೂ ಇತ್ತು, ಅದನ್ನು ಹಾಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಎರಡೂ ಕಿತ್ಕೊಂಡು ಬಂದೆ. ಒಂದು ಚಿಕ್ಕದು ಮಾತ್ರ ಬೇರ್ ಜೊತೆಗೆ ಸಿಕ್ತು, ಇನ್ನೊಂದು ಸ್ವಲ್ಪ ದೊಡ್ಡದಿತ್ತು, ಆದರೆ ಬೇರು ಬರಲಿಲ್ಲ. ಅದು ಹತ್ಕೊಳುತ್ತೋ ಇಲ್ಲವೋ ಗೊತ್ತಿಲ್ಲ, ಅದ್ರ ಜೊತೆಗೆ ಹಾಕ್ಕೊಳ್ತೀನಿ, ನೋಡೋಣ ಹೆಂಗೆ ಅದು ಹತ್ಕೊಳ್ಳುತ್ತೋ ಇಲ್ಲ ಅನ್ನೋ ಟೆನ್ಷನ್ ಆಯ್ತು. ಯಾಕೆಂದರೆ ಬುಡಕ್ಕೆ ಹಂಗೆ ಬಂದುಬಿಡ್ತದು, ಪೂರ್ತಿ ಬೇರು ಬರಲಿಲ್ಲ ಕೀಳಬೇಕಾದ್ರೆ. ನೋಡೋಣ ಬನ್ನಿ, ಹಾಕೊಳ್ತೀನಿ. ಹತ್ಕೊಳ್ಳೋದು ಬಿಡೋದು ದೇವ್ರು ಬಿಟ್ಟಿದ್ದು. ಒಂದು ಚಿಕ್ಕದು ಮಾತ್ರ ಬೇರೆ ಇತ್ತು, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಕೆಂಪು ಮಣ್ಣಾಗಿದ್ರೆ ಚೆನ್ನಾಗಿರ್ತಿತ್ತು, ಕೆಂಪು ಮಣ್ಣು ಸಿಗಲಿಲ್ಲ ಅಂತೇಳಿ ಅಲ್ಲೇ ಕಪ್ಪು ಮಣ್ಣು ಇತ್ತು ಅಂತೇಳಿ ಅದನ್ನೇ ತೊಗೊಂಡು ಬಂದಿದ್ದು. ಅದು ಹತ್ಕೊಳ್ತೋ ಇಲ್ಲೋ ಗೊತ್ತಿಲ್ಲ. ಒಂದ್ಸಲ ಹಾಕಿದ್ದೆ ನಾನು, ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದೇ ನಂಬಿಕೆ ಮೇಲೆ ಹಾಕೊಳ್ತಾ ಇದ್ದೀನಿ. ಮೊದಲಿಗೆ ಮನಿ ಪ್ಲಾಂಟ್ನೇ ಹಾಕೊಂಡ್ಬಿಡ್ತಾ ಇದ್ದೀನಿ, ಯಾಕೆಂದರೆ ನೀರಲ್ಲಿದ್ದು ಭಾಳ ದಿನ ಆಯ್ತಲ್ಲ, ಅದನ್ನ ಯಾವಾಗ ನೀರಿಂದ ತೆಗಿತೀನೋ ಅನ್ನಂಗೆ ಆಗ್ಬಿಟ್ಟಿತ್ತು ನನಗಂತೂ. ಹಾಗಾಗಿ ಅದನ್ನೇ ಮೊದಲು ಹಾಕೊಂಡ್ಬಿಡ್ತಾ ಇದ್ದೀನಿ. ಒಂದು ಬಾಟ್ಲಲ್ಲಿ ಹಾಕಿದ್ನಲ್ಲ ಮನಿ ಪ್ಲ್ಯಾಂಟ್ನ, ಅದೇ ನೀರೇ ಹಾಕೊಳ್ತಾ ಇದ್ದೀನಿ. ಯಾಕೆಂದರೆ ಅದೇ ಆ ನೀರಿಗೂ ಕಲೆಕ್ಷನ್ ಇರುತ್ತಲ್ವಾ, ಇಷ್ಟು ದಿನ ಅದರಲ್ಲೇ ಇತ್ತಲ್ಲ, ಹಾಗಾಗಿ ಬೇಗ ಹತ್ಕೊಂಡ್ಬಿಡ್ಲಿ ಅನ್ನೋದೊಂದು, ಬೇಗ ಹತ್ಕೊಂಡ್ರೆ ಚೆನ್ನಾಗಲ್ವಾ. ಹಾಗಾಗಿ ತುಳಸಿನ ನಾನು 2-3 ಗಿಡ ಕಿತ್ಕೊಂಡು ಬಂದೆ. ಬೇಗ ಒಂದು ತಪ್ಪಿದರೆ ಇನ್ನೊಂದು ಒಂದು ಒಣಗಿದ್ರೆ ಇನ್ನೊಂದು ಹತ್ಕೊಳ್ಳಿ ಅಂತ ಅಂದ್ಬಿಟ್ಟು, ಬೇಗ ಹತ್ಕೊಂಡ್ರೆ ಚೆನ್ನಾಗಲ್ವಾ, ಹಾಗಾಗಿ ಬೇಗ ಹತ್ಕೊಳ್ಳುತ್ತೆ. ಏನಕ್ಕೆ ಈಗ ಮಳೆಗಾಲ ಅಲ್ವಾ, ಹಾಗಾಗಿ ಬೇಗ ಹತ್ಕೊಳ್ಳುತ್ತೆ. ಈ ಮಳೆಗಾಲದಲ್ಲಿ ನಾನು ನಮ್ಮೂರಲ್ಲಿ ಗಿಡಗಳು ಎಲ್ಲೆಲ್ಲಾದರೂ ಕಿತ್ಕೊಂಡು ಬಂದು ಹಾಕೊಳ್ತಾ ಇದ್ದೆ. ಒಂದು ಸಲ ಸ್ಕೂಲಲ್ಲಿ ತಗೊಂಡು ಬರೋಣ ಅಂತ ಯಾರೂ ಇರಲಿಲ್ಲ. ಭಾನುವಾರ ಟೈಮು, ಸ್ಕೂಲಲ್ಲಿ ಊರೊಳಗೆ ಸ್ಕೂಲ್ ಇರುತ್ತಲ್ವ, ಅಲ್ಲೋಗಿ ಕಿತ್ಕೊಂಡು ಬರೋಣ, ಮಲ್ಲಿಗೆ ಗಿಡ ಇತ್ತು, ಅಲ್ಲೋಗಿ ಕಿತ್ಕೊಂಬರೋಣ ಅಂತ ಹೋಗಿ ಒಂದು ಸಲ ಕೈ ಪೆಟ್ಟು ಮಾಡ್ಕೊಂಬಿಟ್ಟಿದ್ದೆ ನಾನು. ಗಿಡ ಹಾಕೋಬೇಕಾದ್ರೆ ಅದೊಂದು ನೆನಪಂತು, ಒಂಥರ ಸ್ವೀಟ್ ಮೆಮೊರಿ. ಏನಾದರೂ ಕೆಲಸ ಮಾಡಬೇಕಾದ್ರೆ ಹಳೇದು ನೆನಪಂದರೆ ಒಂಥರ ಸ್ವೀಟ್ ಮೆಮೊರಿ ಆಗಿರುತ್ತಲ್ವ ಅದು. ಅದು ನೆನ್ಪು ಮಾಡಿಕೊಂಡು ನನಗೊಂಥರ ಖುಷಿ ಆಗ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಸಿರು ಗಿಡಗಳು. ಅಲೋವೆರಾ ಗಿಡ ಹತ್ಕೊಂಡ್ರೆ ಚೆನ್ನಾಗಿ ಹತ್ಕೊಳುತ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ ನಾನು ಮನಿ ಪ್ಲಾಂಟ್ಗೆ ಸಪೋರ್ಟಾಗಿ ಒಂದು ಕೋಲಿತ್ತು, ಅದನ್ನ ಇಟ್ಟಿದ್ದೀನಿ, ಚೆನ್ನಾಗಿ ಬಳ್ಳಿ ಸುತ್ಕೊಳ್ಳಿ ಅಂತಂದ್ಬಿಟ್ಟು. ಹಾಗೆ ಹುಲ್ಗಳೆಲ್ಲ ಚೆನ್ನಾಗಿ ಸೊಂಪಾಗಿ ಬೆಳೀತಲ್ಲ, ಹಾಗೆ ಹೊರಗಡೆ ಕುರಿಗಳು ಬಂದಿದ್ರು ಮೇಯಿಸೋದಿಕ್ಕೆ, ತುಂಬಾ ಚೆನ್ನಾಗಿ ಕಾಣೋದು. ಅದರೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ, ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಹಸ್ರಿಗೂ ಅಲ್ಲಲ್ಲಿ ಕುರಿ ಮೇಯ್ತಿರೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಹಾಗೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.